ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹ್ಯಾಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ಹೇಳಿ ತಿಳ್ಕೊತೀನಿ. ನಾನು ಸಹ ಚಲೋ ಅದೀನಿ ನೋಡಿ ಫ್ರೆಂಡ್ಸ. ಬನ್ನಿ ಇವತ್ತಿಂದೊಂದು ಸೂಪರ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ ಆಲೂ ಪರೋಟ ಮಾಡ್ಬೇಕಂತಂದೇಳಿ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆತಂದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಓಕೆ, ನನಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ ಆಗಿಲ್ವೋ ಸಬ್ ಮಾಡಿಕೊಂಡು ವಿಡಿಯೋಸ್ಗಳನ್ನ ನೋಡಿ. ಬನ್ನಿ ಆಲೂ ಪರೋಟ ಮಾಡೋದು ಹೆಂಗೆ, ಏನೇನೆಲ್ಲ ಬೇಕು ಅಂತಂದೇಳಿ ತೋರಿಸ್ತೀನಿ ನೋಡಿ. ನಾನು ಇಷ್ಟು ಚಪಾತಿ ಹಿಟ್ಟನ್ನ ಇಟ್ಕೊಂಡಿದ್ದೀನಿ, ಒಂದು 10 ಆಗುವಷ್ಟು ಚಪಾತಿ ಹಿಟ್ಟು ನೋಡ್ಕೊಂಡಿದ್ದೀನಿ. ಇದ್ರಾಗಿನ್ನೂ ಉಳಿಬೋದು, ನಾನು ಅಂದಾಜಿಗೆ ಅಷ್ಟೇ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು 5 ಬಟಾಟಿನ ಬೇಯಿಸ್ಕೊಂಡು ಈ ಥರ ಸಿಪ್ಪೆ ತಕ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಮಾಡಲಿಕ್ಕೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಸೆ ಖಾರ, ಕೊತ್ತಂಬರಿ, ಕರಿಬೇವು, ಈರುಳ್ಳಿ, ಅರಿಶಿಣ, ಗರಂ ಮಸಾಲ ಇವಿಷ್ಟನ್ನು ಹಾಕಿ ಮೊದಲು ಎಲ್ಲ ಆಲೂಗಡ್ಡೆ ಇವನ್ನೆಲ್ಲ ಹಾಕಿ ಐಟಮ್ಸ್ ಹಾಕಿ ಎಲ್ಲ ಸ್ಟಫಿಂಗ್ ಮಾಡ್ಕೊಳೋಣ ಬನ್ನಿ ಫ್ರೆಂಡ್ಸ್. ಎಲ್ಲ ಒಟ್ಟು ಸ್ಮ್ಯಾಶ್ ಮಾಡ್ಕೋಬೇಕು, ಸಾರಿ ಸ್ಮ್ಯಾಶ್ ಮಾಡಿಕೊಂಡು ತೋರಿಸ್ತೀನಿ ಬನ್ನಿ ಯಾವ ರೀತಿ ತುಂಬಿ ಮಾಡೋದು, ಈಸಿಯಾಗಿ ಯಾವ ರೀತಿ ಮಾಡೋದು ಆಲೂ ಪರೋಟಾನ ಅಂತಂದು ಹೇಳ್ಬಿಟ್ಟು. ನೋಡಿ ಎಷ್ಟು ಮಸ್ತಾಗಿ ಕಾಣಿಸ್ತಾ ಇದೆ ಅಲ್ವಾ. ಬನ್ನಿ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ನಾನು ಬೇಯಿಸಲಿಕ್ಕೆ ಈ ರೀತಿ ಹಂಚನ್ನು ತೊಗೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಬೇಯಿಸಿಟ್ಕೊಂಡಿರೋಂಥ ಆಲೂಗಡ್ಡೆನ ಅಷ್ಟು ಇದಕ್ಕೆ ಹಾಕ್ಕೊಂಬಿಡೋಣ. ಎಲ್ಲ ಆಲೂಗಡ್ಡೆನ ಹಾಕ್ಕೊಂಬಿಡೋಣ. ಅರ್ಧ ಚಿಟಿಕೆ ಸಣ್ಣ ಚಮಚದಲ್ಲಿ ಅರ್ಧ ಚಮಚ ಅರಿಶಿನ ತಗೊಂಡಿದ್ದೀನಿ, ಅರಿಶಿನನೂ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಹಸೆ ಖಾರ, ನೀವು ಹಸೆ ಖಾರ ಇಲ್ಲ ಅಂದರೆ ಮೆಣಸಿನ್ಕಾಯಿನ ಸಣ್ಣಗೆ ಹೆಚ್ಚಾಕೊಳ್ಳಿ. ಬಟ್ ನಾನು ಹಸೆ ಖಾರ ಮಾಡಿಟ್ಟಿರ್ತೀನಲ್ವ, ಸೊ ನಾನು ಹಸೆ ಖಾರ ಹಾಕ್ತಾಯಿದ್ದೀನಿ, ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರ ಖಾರವಾಗಿದ್ರೇನಲ್ವ ಟೇಸ್ಟ್ ಚಲೋ ಬರೋದು. ಈಗ ನೋಡಿ ಫ್ರೆಂಡ್ಸ್, ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ, ಒಂದು ದೊಡ್ಡ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಫ್ರೆಂಡ್ಸ್, ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ, ಸಾರಿ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ, ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಒಂದು 10-15 ಎಸಲಷ್ಟು ಕರಿಬೇವನ್ನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ. ಮತ್ತು 2 ಈರುಳ್ಳಿನೂ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಇದನ್ನ ಸಣ್ಣಗೆ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡಿ ಯಾವ ರೀತಿ ಆಗ್ತಾಯಿದೆ. ಚೆನ್ನಾಗಿ ಬೇಯಿಸಿಟ್ಕೊಂಡಿರ್ಬೇಕು ಫ್ರೆಂಡ್ಸ್, ಅವಾಗ ಮಾತ್ರ ಚೆನ್ನಾಗಿ ಬರೋದು. ಇದನ್ನ ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೇಕು. ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ಎಲ್ಲ ಚೆನ್ನಾಗಿ ಬೆರಿತೈತಲ್ಲ, ಆವಾಗ ಇದು ಪರೋಟ ಮಾಡಲಿಕ್ಕೆ ಮಸ್ತಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ನಾನು ಇದನ್ನ ಎಲ್ಲ ಸ್ಮ್ಯಾಶ್ ಮಾಡಿಕೊಂಡೆ, ಎಷ್ಟು ಚೆನ್ನಾಗಿ ನೋಡಿಲಿ ಯಾವ ರೀತಿಯಾಗಿದೆ. ಇದನ್ನೀಗ ಪರೋಟ ಮಾಡೋದು ಹೇಗಂತ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ನಾನು ಪರೋಟ ಮಾಡೋಕ್ಕೆ ಈ ಥರ ಒಂದು ಚಪಾತಿ ಹಾಳಿನ ಹರ್ಕೊಂಡು ಇಟ್ಕೊಂಡಿದ್ದೀನಿ. ಮನೇಲೇ ಇರ್ತಾವಲ್ಲ ಉಪ್ಪಿಟ್ಟಿನ ಕವರು, ಯಾವುದಾದ್ರೂ ಅವಲಕ್ಕಿ ಪಾಕೆಟ್ ಆಗಿರ್ಬೋದು, ಒಟ್ಟು ಎನಿ ಒಂದು ಕವರ್ನ ಈ ಥರ ಸಿಕ್ಕರೆ ಸಾಕು. ಸುಮ್ಮನೆ ರೊಕ್ಕ ಕೊಟ್ಟು ಯಾಕೆ ವೇಸ್ಟ್ ಮಾಡ್ಕೊಳ್ಳೋದಲ್ವ. ಈ ಥರ ಮನೇಲಿ ವೇಸ್ಟ್ ಇರ್ತಾವಲ್ಲ, ಇವನ್ನ ಇಂಥ ಟೈಮಲ್ಲಿ ಯೂಸ್ ಮಾಡ್ಕೋಬೇಕು. ಬನ್ನಿ ಈಗ ಪರೋಟ ಮಾಡೋದು ಹೇಗಂತ ಹೇಳಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಎಣ್ಣೆ ಹಚ್ಕೋಬೇಕು. ಈ ಥರ ಎಣ್ಣೆ ಹಚ್ಕೊಂಡು ಇಷ್ಟಿಷ್ಟು ತೊಗೋಬೇಕು. ಅದೇ ಇಷ್ಟಿಷ್ಟನ್ನು ತೊಗೊಂಡು ಈ ಥರ ಮಿಜ್ಕೋಬೇಕು. ಮಿಜ್ಕೊಂಡು ಎಣ್ಣೆ ಹಾಕಿ ಮಿಜ್ಕೊಂಡ್ರೆ ಮಿದು ಆಗ್ತತಿನು, ಪರೋಟನೂ ಸಹ ಚೆನ್ನಾಗಿ ಬರ್ತದವೆ. ಇಲ್ಲಿ ಹಂಚು ಸಹ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ನೀವು ಖಂಡಿತ ಮನೇಲಿ ಟ್ರೈ ಮಾಡಿ. ನನಗದು ಸ್ಟಾರ್ಟಿಂಗ್ ಬರ್ತಿದ್ದಿಲ್ಲ, ನಾನು ಇಂಟ್ರೆಸ್ಟ್ ಪಟ್ಟು ಕಲ್ತಿದ್ದಿದ್ದು. ಯಾಕಂದರೆ ಚೆನ್ನಾಗಿರುತ್ತೆ ಅಲ್ವಾ, ಜಾಸ್ತಿ ಹೊರಗಡೆ ಅದು ಇದು ತಿನ್ನೋ ಬದಲು ಈ ಥರ ಏನಾದರೂ ಸ್ನ್ಯಾಕ್ಸ್ ಬೇಕನ್ಸಿದ್ರು ಸಹ ಈ ಥರ ಮಾಡಿಕೊಂಡು ತಿನ್ನಬಹುದು, ಮಸ್ತ್ ಇರ್ತತಿ. ಅದಕ್ಕೋಸ್ಕರ ಸ್ವಲ್ಪ ದಿಂಡನ್ನು ಚೂಪ್ ಮಾಡ್ಕೊಳ್ಳಿ, ತೆಳ್ಳ ಮಾಡ್ಕೊಳ್ಳಿ, ಓಕೆನಾ? ಹೀಗೆ ತೊಗೊಂಡು ಈಗ ನಾ ಹೂರ್ಣನ, ಸಾರಿ, ಇದನ್ನು ಮಾಡ್ಕೊಂಡಿರ್ತೀನಲ್ಲ, ಸ್ಮ್ಯಾಶ್ ಮಾಡ್ಕೊಂಡ್ರಂತ ಎಲ್ಲ ಸಾಮಗ್ರಿಗಳನ್ನ ಹಾಕಿ ಸ್ಮ್ಯಾಶ್ ಮಾಡ್ಕೊಂಡಿರ್ತೀನಲ್ಲ, ಈ ಥರ ಉಂಡೆ ಮಾಡಿಕೊಂಡು ಇದಕ್ಕೆ ಇಟ್ಕೋಬೇಕು. ಸೇಮ್ ಹೋಳ್ಗೆಗತೆನೆ ಈ ಥರ ಇಟ್ಕೊಂಡು ಈ ಥರ ತೊಗೊಂಡು ಜಸ್ಟ್ ಈ ಥರ ತೊಗೊಂಡು ಈ ಥರ ಮಾಡಬೇಕು. ಈ ಥರ ಮಾಡಿದ್ರೇ ಚೆನ್ನಾಗಿರುತ್ತೆ. ನೋಡಿ, ಈ ಥರ ತೊಗೊಂಡ್ವಾ, ಈ ಥರ ಇಲ್ಲಿ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಈ ಥರ ಕೈಲೇ ಮಾಡ್ಕೊಂಡ್ಬಿಡ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಅಲ್ವಾ? ಜಾಸ್ತಿ ದೊಡ್ಡವು ಇರಬಾರ್ದು ಫ್ರೆಂಡ್ಸ್, ಸಾಕು ಒಂದು ಮೀಡಿಯಮ್ ಸೈಜ್ ಒಳಗೆ ಮಾಡಿಕೊಂಡ್ರೆ ಸಾಕು. ನೋಡಿ ಕೈಲೇ ಎಷ್ಟು ಎಷ್ಟು ಚೆನ್ನಾಗಿ ಲಟ್ಟಿಸ್ಕೋಬೋದಂತ ಹೇಳಿ. ಇದನ್ನೀಗ ಹಂಚು ಕಾದಿದೆ, ಬೇಯಿಸ್ಲಿಕ್ಕೆ ಹಾಕ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಹಂಚು ಕಾದತಿ, ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈಗ ಇಟ್ಕೊಂಡಿರುವಂತಹ ಪರೋಟನ ಹಾಕ್ಕೊಂಬಿಡೋಣ. ನೋಡಿ, ಈ ರೀತಿ ತಗೋಬೇಕು. ಈ ರೀತಿ ತೆಗೆದು ಈ ರೀತಿ ತಟ್ಟನ್ನ ಹಿಂಗೆ ಹಾಕಬೇಕು, ಈಸಿಯಾಗಿ ಬರುತ್ತೆ. ಮೇಲೆ ಸ್ವಲ್ಪ ಎಣ್ಣೆನ ಹಾಕೋಣ. ಮತ್ತು ಇನ್ನೊಂದು ಸಹ ತಗೊಳ್ತಾ ಇದ್ದೀನಿ, ಅದು ಬೈಲಿ. ನೋಡಿ ಫ್ರೆಂಡ್ಸ್, ಈಗ ಇದನ್ನ ತಿರುವಾಕೋದು. ಮಸ್ತಾಗಿ ಬಂದಿದೆ. ಯಪ್ಪೋ, ಬಿತ್ತು ಬಿತ್ತು. ಹಾಂ, ನೋಡಿ ಹೆಂಗೆ ಬಂದೈತೆ ಅಂತ ಹೇಳಿ. ಈಗ ಇದನ್ನೂ ಒಂದು ಮಾಡ್ಕೊಂಡ್ಬಿಡ್ತೀನಿ. ಜಸ್ಟ್ ಇದೇ ರೀತಿ ಮಾಡ್ಕೊಂಡ್ಬಿಟ್ರೆ ಎಲ್ಲದನ್ನು ಈಸಿಯಾಗಿ ಬರ್ತದೆ ಅಷ್ಟೆ. ಇದೂ ಅದೇ ರೀತಿಯೇ ಮಾಡ್ಕೋಬೇಕು.
ಇದನ್ನ ಬೆಂದತ್ತಿದು ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ಇದು ಬೆಂದಿದೆ. ಈಗ ಇದನ್ನ ತೆಗೆದಾಕೊಂಡ್ಬಿಡೋಣ. ಈಗ ಇದನ್ನು ಮಾಡೋಣ. ಒಂದ್ಸಲ ನೋಡ್ಕೊಳ್ಳಿ, ಈಸಿಯಾಗಿದೆ. ನಿಮಗೆ ಯಾರಿಗೆಲ್ಲ ಇದು ಇಷ್ಟನೋ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಓಕೆನಾ? ಈ ಥರ ಎಕ್ಸ್ಟ್ರಾ ಬಂದರೆ ತೆಗೆದಿಟ್ಬಿಡಿ. ಸ್ವಲ್ಪ ಜಾಸ್ತಿನೇ ತೊಗೋಬೇಕಲ್ವಾ, ಅದಕ್ಕೋಸ್ಕರ ಈ ಥರ ಹಾಕಿ, ಈ ಥರ ಮಾಡಿ, ಈ ಥರ ಈ ಥರ ತಟ್ಟಬೇಕು. ಹೋಳ್ಗೆಗಿನ್ನೂ ಈಸಿನೇ ಇದು ಆ್ಯಕ್ಚುಲಿ ಹೇಳ್ತಿದ್ದೀನಿ ನಾನು. ನೋಡಿ ಹೆಂಗಾಯ್ತು. ಈಗ ಇದನ್ನ ಬೇಯಿಸ್ಕೊಂಬಿಡೋಣ. ಈಗ ಇದನ್ನ ತೆಗೆದು ಹಾಕ್ಬಿಡೋಣ. ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಈಗ ಇದನ್ನ ಹೈ ಫ್ಲೇಮ್ನಾಗಿಟ್ಟು ಬೇಯಿಸ್ತಾ ಇದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂದೈತಿ ಅಂತ. ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್, ಮಸ್ತಾಗಿ ಬರುತ್ತೆ. ಈಗ ನೋಡಿ, ನೋಡಿ ಫ್ರೆಂಡ್ಸ್, ಈಗ ಇದನ್ನ ತಿರುವಾಕೋಣ. ನೋಡಿ, ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಎಲ್ಲವನ್ನೂ ಹೀಗೆ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಂಗಾಗ್ಯಾವು ಪರೋಟ ಅಂತ ಹೇಳ್ಬಿಟ್ಟು ಎಷ್ಟು ಮಸ್ತಾಗ್ಯಾವಲ್ಲ. ಖಂಡಿತ ನಿಮಗಿದು ಲೈಕ್ ಆಗ್ತೈತೆ ಅಂತ ನನಗೆ ಗೊತ್ತು. ಖಂಡಿತ ಒಂದ್ಸಲ ಟ್ರೈ ಮಾಡಿ. ಯಾವುದೇ ಮೈದಾ ಹಿಟ್ಟಿಂದಲ್ಲ ಏನಲ್ಲ, ಗೋಧಿ ಹಿಟ್ಟಿಲಿದ್ದ ಮಾಡಿರೋದು. ನಿಮಗೆ ಲೈಕ್ ಆತಂದರೆ ಕೆಚಪ್ ಹಾಕೊಂಡು ತಿನ್ನಿ. ನಾನು ಹಾಕಿದ್ದೀನಿ ಟೊಮೊಟೊ ಮತ್ತು ಚಿಲ್ಲಿ ಕೆಚಪ್ ಇಟ್ಟಿದ್ದೀನಿ. ಇಷ್ಟ ಆದರೆ ನಿಮಗೆ ತೊಗೊಂಡು ಹಾಕ್ಕೊಂಡು ತಿನ್ನಿ, ಇಲ್ಲಾಂದರೆ ಹಾಗೆ ತಿಂದ್ರೂ ಟೇಸ್ಟ್ ಮಸ್ತ್ ಇರ್ತೈತಿ. ಇವತ್ತಿನದು ಈ ವಿಡಿಯೋ ಇದಾಗಿತ್ತು. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆತಂದರೆ ಒಂದು ಲೈಕು, ಶೇರು, ಹಂಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಈ ನಿಮ್ಮ Sushma Kannadathi ಮನೆ ಮಗಳು ಚಾನಲ್ಗೆ ಸಪೋರ್ಟ್ ಮಾಡಿ. Thank you. ಮತ್ತೆ ಸಿಗ್ತೀನಂತೆ ನೆಕ್ಸ್ಟ್ ವೀಡಿಯೋದೊಳಗೆ. Until take care, bye bye.